ಹಾಯ್, ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಮಾಂಗಲ್ಯ ಚೈನ್ ತೋರಿಸ್ತಾ ಇದ್ದೀನಿ. ಸಿಲ್ವರಲ್ಲಿ ರೆಡಿ ಆಗಿರುವಂಥದ್ದು, ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರೋದು, twenty four carat gold plated ಆಗಿರುವಂಥದ್ದು ಮಾಂಗಲ್ಯ ಚೈನ್ಸು. ತುಂಬ ಕಡಿಮೆ ಬೆಲೆಯಲ್ಲಿ ನಮ್ಮ ಗ್ರಾಹಕರಿಗೆ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದೀರಾ, ದಯವಿಟ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರುವಂಥದ್ದು ಮಾಂಗಲ್ಯ ಚೈನು, ಸಿಲ್ವರಲ್ಲಿ ರೆಡಿ ಆಗಿರುವಂಥದ್ದು, ಬೆಳ್ಳಿಯಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ twenty four carat gold plate ಮಾಡಿರುವಂಥದ್ದು ಮಾಂಗಲ್ಯ ಚೈನ್ಸು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನೀವು ಡಬಲ್ ಲೈನಲ್ಲಿ ರೆಡಿ ಆಗಿರುವಂಥ ಮಾಂಗಲ್ಯ ಚೈನ್ ಇದು. ಇದು ನಮ್ಮೊಬ್ಬ ಗ್ರಾಹಕರು ಆನ್ಲೈನ್ ಮುಖಾಂತರ ಆರ್ಡರ್ ಕೊಟ್ಟಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಫಿನಿಶಿಂಗ್ ನಿಮಗೆ ಸೇಮ್ ಬಂಗಾರದ ಯಾವ ಥರ ಇದೆ ಅದೇ ಥರ ಫಿನಿಶಿಂಗ್ ಮಾಡಿದ್ದೀವಿ. ನೋಡ್ಬೋದು, ಬಲ್ಪು ಬಟನ್ ಎರಡು ಮಿಕ್ಸ್ ಇರುವಂಥದ್ದು ಡಿಸೈನ್ ಇದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಕಂಪ್ಲೀಟಾಗಿ ಎರಡೆಳೆ ರೆಡಿ ಆಗಿರುವಂಥದ್ದು. ಇದು ಜಸ್ಟ್ ನಲವತ್ತೈದು ಗ್ರಾಮಲ್ಲಿ ರೆಡಿ ಮಾಡಿರುವಂಥದ್ದು. ನಿಮಗೆ ಕಂಪ್ಲೀಟ್ ನಿಮ್ಮ ಫಿನಿಶಿಂಗ್ ನೋಡ್ಬೋದು. ಎರಡು ಕ್ಲಿಯರಾಗಿ ತೋರಿಸ್ತೀನಿ ನೋಡಿ. ಕಂಪ್ಲೀಟಾಗಿ ನೀವು ನೋಡ್ಬೋದು, ಕ್ರಿಸ್ಟಲ್ ಕ್ಲಿಯರಾಗಿ ನೀವು ಬಂಗಾರದಲ್ಲಿ ಮಾಡಿಸಿದ್ರೆ ಯಾವ ರೀತಿ ಬರುತ್ತೆ ಅದೇ ರೀತಿ ಬರುವಂಥದ್ದು. ಕಲರ್ ಕೂಡ same as it is gold ಥರ ಬಂದಿರುವಂಥದ್ದು ನಿಮಗೆ ನೋಡ್ಬೋದು. ಇದು ಡೈಲಿ ಯೂಸ್ ಮಾಡಿದ್ರೆ ನೀವು ಟೂ ಟು ತ್ರೀ ಮಂತ್ಸ್ ಬರುತ್ತೆ. ನೀವು ಅಕೇಶ್ನಲಿ ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ನಿಮಗೆ ಮೂರಿಂದ ನಾಲ್ಕು ವರ್ಷ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ ಯೂಸ್ ಮಾಡೋದು ಹೇಗೆ ಅಂತ. ಪರ್ಫ್ಯೂಮ್ ಒಂದು ಅವಾಯ್ಡ್ ಮಾಡಿ, ಬಿಸಿನೀರು ಸ್ವಲ್ಪ ಕಮ್ಮಿ ಬಿದ್ದರೆ ಇದು ಯಾವುದೇ ರೀತಿ ಹೋಗಲ್ಲ. ಟು ಲಾಂಗ್ ಲೈಫ್ ಯೂಸ್ ಮಾಡ್ಬೋದು ಡೈಲಿ ಯೂಸ್ ಮಾಡಿದ್ರು ಸಹ. ಸೊ ನೋಡ್ಬೋದು ನೀವು ಕಂಪ್ಲೀಟಾಗಿ ಫಿನಿಶಿಂಗು ತುಂಬ ಕ್ಲಿಯರಾಗಿ ಬಂದಿರುವಂಥದ್ದು. ಇದ್ರ ಬೆಲೆ ನಿಮಗೆ ಹತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನಲವತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಎರಡೆಳೆ ಮಾಂಗಲ್ಯ ಚೈನ್ ಇದು. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ. ನೋಡಿ, ಫುಲ್ ತೋರಿಸ್ತೀನಿ. ಇದು ಬಂದು ನಿಮಗೆ ಇಪ್ಪತ್ತೈದು ಇಂಚಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಟ್ವೆಂಟಿ ಫೋರಿಂದ ಟ್ವೆಂಟಿ ಏಯ್ಟ್ ಇಂಚ್ವರೆಗೂ ಅವೈಲೇಬಲ್ ಇದೆ. ಇದು ಎರಡೆಳೆ ಮಾಂಗಲ್ಯ ಚೈನ್ ಇದು. ನೀವು ನೋಡ್ಬೋದು, ನಿಮಗೆ ಹುಕ್ಕು ಕೂಡ ನೀಟಾಗಿ ಒಳ್ಳೆ ಸ್ಟ್ರಾಂಗಾಗಿ ಕೊಟ್ಟಿರುವಂಥದ್ದು ಡಿಸೈನು. ಎರಡು ಕಡೆನೂ ನೋಡ್ಬೋದು ನೀವು, ಫಿನಿಶಿಂಗ್ ನೋಡ್ಬೋದು. ಸೇಮ್ ಸೇಮ್ ಗೋಲ್ಡ್ ಥರನೇ ಇರುತ್ತೆ. ನೀವು ಗೋಲ್ಡ್ ಪಕ್ಕ ಇಟ್ಟರೆ ಯಾವುದೇ ರೀತಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಪಾಲಿಶ್ ಮಾತ್ರ twenty four carat gold plated. ನಿಮಗೆ ವಿಡಿಯೋದಲ್ಲಿ ಕ್ಲಾರಿಟಿ ನೋಡ್ತಾ ಇದ್ದಂಗೆ ಅರ್ಥ ಆಗುತ್ತೆ. ವಿಡಿಯೋ ನೀವು ಹೈ ಎಚ್ ಡಿಯಲ್ಲಿ ಹೈ ವಿಡಿಯೋ ರೆಸಲ್ಯೂಷನಲ್ಲಿ ಇಟ್ಕೊಂಡು ನೋಡಿ, ಕ್ಲಿಯರಾಗಿ ಕ್ಲಾರಿಟಿ ಬರುತ್ತೆ. ಯಾಕಂದರೆ ನಾವು ಒಳ್ಳೆ ಹೈ ಹೈ ಎಂಡ್ ಕ್ಯಾಮ್ರಾ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರುವಂಥದ್ದು. ನಮ್ಮ ಫೋಟೋದಲ್ಲಿ ಯಾವ ಥರ ಇರುತ್ತೆ ಎಕ್ಸಾಕ್ಟಾಗಿ ನೀವು ಡೈರೆಕ್ಟಾಗಿ ನೋಡಿದಾಗೂ ಅದೇ ಥರ ಇರುತ್ತೆ ಮಾಂಗಲ್ಯ ಚೈನು. ನೀವು ನೋಡ್ಬೋದು, ಇದ್ರ ಬೆಲೆ ಹತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು ಎರಡೆಳೆ ಮಾಂಗಲ್ಯ ಚೈನು, ನಲವತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಡಿಸೈನು. ಇದು ಉರಿ ಚೈನ್ ಅಂತಾರೆ, ರೋಪ್ ಚೈನು, ಮಾಂಗಲ್ಯ ಚೈನು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ತರ್ಟಿ ಗ್ರಾಮ್ಸು ಮತ್ತು ಫಾರ್ಟಿ ಗ್ರಾಮ್ಸ್ ಎರಡರಲ್ಲೂ ಇದೆ. ನೋಡಿ, ಫಸ್ಟ್ ಇವೆರಡು ಇರುವಂಥದ್ದು ತರ್ಟಿ ಗ್ರಾಮ್ಸು. ಇದು ರೈಟ್ ಸೈಡ್ ಇರುವಂಥದ್ದು ನೀವು ನೋಡ್ತಾ ಇರುವಂಥದ್ದು ಸ್ವಲ್ಪ ದಪ್ಪ ಬರ್ತದೆ, ನಲ್ವತ್ತು ಗ್ರಾಮ್ ಆಗುತ್ತೆ. ನೋಡಿ, ಇದ್ರ ಬೆಲೆ ನಿಮಗೆ ಮೂವತ್ತು ಗ್ರಾಮ್ ಇರುವಂಥದ್ದು ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ. ನೋಡಿ, ಇದು ಇಲ್ಲಿರುವಂಥದ್ದು ನಿಮಗೆ ಈ ಉರಿ ಚೈನು ನೀವು ನೋಡ್ಬೋದು ಕಂಪ್ಲೀಟಾಗಿ.
ಫಿನಿಶಿಂಗ್ ಎಲ್ಲ ತುಂಬ ಕ್ಲಿಯರಾಗಿ ಬಂದಿದೆ. ಇದು ತುಂಬ ಅದ್ಭುತವಾಗಿ ಬಂದಿರುವಂಥ ಚೈನು, ಮಾಂಗಲ್ಯ ಚೈನು ನೀವು ನೋಡ್ಬೋದು. ಇದ್ರ ಬೆಲೆ ನಿಮಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ, ಮೂವತ್ತು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಹೌದು, ಇದು ಫಾರ್ಟಿ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥ ಚೈನ್ ಬಂದು ಇದು ನಿಮಗೆ ಆರು ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ರೋಪ್ ಚೈನು ನೋಡ್ಬೋದು. ಎರಡು ಡಿಸೈನ್ ಸೇಮ್ ಇದೆ, ಬಟ್ ವೆಯ್ಟಲ್ಲಿ ಡಿಫ್ರೆನ್ಸು ಮತ್ತು ನಿಮಗೆ ಥಿಕ್ನೆಸ್ ಸ್ವಲ್ಪ ಸಣ್ಣ ದಪ್ಪ ಬರುತ್ತೆ. ಮೂವತ್ತು ಗ್ರಾಮಲ್ಲಿ ಸಣ್ಣ ಇದೆ, ನಲ್ವತ್ತು ಗ್ರಾಮಲ್ಲಿ ಸ್ವಲ್ಪ ದಪ್ಪ ಬರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೋಡಿ, ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಈಗ. ನೋಡಿ, ತರ್ಟಿ ಗ್ರಾಮ್ಸ್ ಇರುವಂಥದ್ದು ಬಂದು ನಿಮಗೆ ನಾಲ್ಕು ಸಾವಿರದ ಐನೂರು, ನಲ್ವತ್ತು ಗ್ರಾಮ್ ಇರುವಂಥದ್ದು ಬಂದು ನಿಮಗೆ ಆರು ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಡಿಸೈನು ನೋಡ್ಬೋದು, ಅಂಜಲಿ ಕಟ್ಟಿಂಗ್ ಇರುವಂಥದ್ದು. ನಮ್ಮ ಗ್ರಾಹಕರು ಆಲ್ಮೋಸ್ಟ್ ನನಗೆ ಫೋನ್ ಮಾಡಿ ಎನ್ಕ್ವೈರಿ ಮಾಡಿರೋದೆಲ್ಲ ಎನ್ಕ್ವೈರಿ ಮಾಡಿರುವಂಥದ್ದೆಲ್ಲ ಕಂಪ್ಲೀಟಾಗಿ ಕರಿಮಣಿ ಇರೋದೇ ಬೇಕು, ಕ್ರಿಸ್ಟಲ್ ಟೈಪು ಅಂತ ಹೇಳಿದ್ರೆ ನೋಡಿ, ಅವ್ರಿಗೋಸ್ಕರ ರೆಡಿ ಮಾಡಿಸಿರುವಂಥದ್ದು. ಇದು ನೋಡಿ, ಜಸ್ಟ್ ಟ್ವೆಂಟಿ ಟೂ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು. ನೀವು ನೋಡ್ಬೋದು, ಅಂಜಲಿ ಕಟ್ಟಿಂಗು ಮಿಕ್ಸ್ ಇರುವಂಥದ್ದು. ಇದ್ರ ಬೆಲೆ ಜಸ್ಟ್ ನಿಮಗೆ ಇದ್ರ ಬೆಲೆ ಜಸ್ಟ್ ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥ ಮಾಂಗಲ್ಯ ಚೈನು ನಾನು ತುಂಬ ಕಡಿಮೆ ಬೆಲೆಯಲ್ಲಿ ನಮ್ಮ ಗ್ರಾಹಕರಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂತ ಮಾಡಿಸಿರೋವಂಥದ್ದು ಚೈನು ನೋಡ್ಬೋದು ನೀವು. ಜಸ್ಟ್ ಟ್ವೆಂಟಿ ಟೂ ಗ್ರಾಮ್ಸ್ ಇದು, ಇಪ್ಪತ್ತೆರಡು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಕರಿಮಣಿ ಕೇಳುವಂಥವ್ರು ಅದನ್ನು ಆ್ಯಡ್ ಮಾಡಿದ್ದೀವಿ. ಇದು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಇದು ನಾವೇ ಕಸ್ಟಮೈಸ್ ಮಾಡಿ ಮಾಡ್ ಮಾಡಿರುವಂಥದ್ದು. ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿ ಸಹ ಮಾಡಿದ್ದೀವಿ. ಇದು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಇದ್ರ ಬೆಲೆ ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೋಡಿ, ಇದು ಮತ್ತೊಂದು ಡಿಸೈನು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಇದು ಜಸ್ಟ್ ಇಪ್ಪತ್ತು ಗ್ರಾಮಲ್ಲಿ ರೆಡಿ ಮಾಡಿದ್ದೀವಿ ಮಾಂಗಲ್ಯ ಚೈನು. ತುಂಬ ಕಡಿಮೆ ಬೆಲೆಯಲ್ಲಿ ಅಫೋರ್ಡಬಲ್ ಆಗಿರಲಿ, ಎಲ್ಲರೂ ಪರ್ಚೇಸ್ ಮಾಡಲಿ ಅಂತ ಹೇಳಿ. ಸೊ ಅವರಿಗೆ ಅನುಕೂಲ ಇರುವಂಥ ಅಮೌಂಟಲ್ಲೇ ನಾನು ಮಾಂಗಲ್ಯ ಚೈನ್ ರೆಡಿ ಮಾಡಿರುವಂಥದ್ದು. ನೋಡಿ, ಇದು ಜಸ್ಟ್ ನಿಮಗೆ ಮೂರು ಸಾವಿರ ರೂಪಾಯಿಗೆ ರೆಡಿ ಆಗುವಂಥದ್ದು. ಜಸ್ಟ್ ಮೂರು ಸಾವಿರ ರೂಪಾಯಿಗೆ ಅಫೋರ್ಡಬಲ್ ಆಗಿರಲಿ ಅಂತೇಳಿ ರೆಡಿ ಮಾಡಿಸಿರುವಂಥದ್ದು. ನೀವು ನೋಡ್ಬೋದು, ಜಸ್ಟ್ ಮೂರು ಸಾವಿರ ರೂಪಾಯಿ ಇದ್ರ ಬೆಲೆ. ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು ಚೈನ್ಸ್ ಇದು. Twenty four carat gold plated ಆಗಿರುವಂಥದ್ದು. ಜಸ್ಟ್ ಟ್ವೆಂಟಿ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥ ಮಾಂಗಲ್ಯ ಚೈನ್ ಇದು. ಇದ್ರ ಬೆಲೆ ನಿಮಗೆ ಜಸ್ಟ್ ಮೂರು ಸಾವಿರ ರೂಪಾಯಿ. ಈ ಕಡೆ ಇರುವಂಥದ್ದು ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಮತ್ತೊಂದು ಮಾಂಗಲ್ಯ ಚೈನು ರೆಡಿ ಮಾಡಿರುವಂಥದ್ದು. ಇದು ಮೂವತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥ ಮಾಂಗಲ್ಯ chain, twenty four carat gold plated. ನೀವು ನೋಡ್ಬೋದು, ಸೇಮ್ ಬಂಗಾರದ ಥರ ಕಾಣುತ್ತೆ. ಬೆಳ್ಳಿಯಲ್ಲಿ ರೆಡಿ ಮಾಡಿರುವಂಥದ್ದು ನೋಡ್ಬೋದು. ಇದಕ್ಕೂ ಸಹ ನಾವು ಕರಿಮಣಿ ಹಾಕಿದ್ದೀವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ನಾವು ಗೋಲ್ಡ್ ಬೀಡ್ಸ್ ಬಾಲ್ಸ್ ಆಡ್ ಮಾಡಿದ್ದೀವಿ. ನಿಮ್ಗೆ ಇದರಲ್ಲಿ ಪ್ರೀಮಿಯಂ ಕೂಡ ರೆಡಿ ಮಾಡ್ತಾ ಇದೀವಿ, ಪ್ರೀಮಿಯಂ ಮಾಂಗಲ್ಯ ಚೈನ್ಸು. ಅದು ಸ್ವಲ್ಪ ಬೆಲೆ ನಿಮಗೆ ಜಾಸ್ತಿ ಆಗುತ್ತೆ. ಸೊ ಎಲ್ಲರೂ ಅದು ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ. ಆದ ಕಾರಣದಿಂದ ನಾನು ಕಮ್ಮಿ ಬೆಲೆಯಲ್ಲಿ ನಮ್ಮ ಗ್ರಾಹಕರಿಗೆ ರೆಡಿ ಮಾಡಿಸಿರುವಂಥದ್ದು ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದು ಮೂವತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಈ ಮಾಂಗಲ್ಯ ಚೈನು. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಜಸ್ಟ್ ತರ್ಟಿ ಫೈವ್ ಗ್ರಾಮ್ಸಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಮೂರು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಇದು ಮತ್ತೊಂದು ಡಿಸೈನು, ನಾನು ಆಗಲೇ ತೋರಿಸಿದ್ನಲ್ಲ ಸೇಮ್ ಅದೇ ಥರವಂಥದ್ದು ಇನ್ನೊಂದು ಎರಡು ಪೀಸ್ ರೆಡಿ ಮಾಡಿರುವಂಥದ್ದು. ಇದು ನಿಮಗೆ ಟ್ವೆಂಟಿ ಫೋರ್ ಇಂಚ್ ಇದೆ, ಟ್ವೆಂಟಿ ಸಿಕ್ಸ್ ಇಂಚ್ ಇದೆ, ಟ್ವೆಂಟಿ ಏಯ್ಟ್ ಇಂಚ್ ಇದೆ. ಸೊ ನಿಮಗೆ ನೋಡ್ಬೋದು ಕಂಪ್ಲೀಟಾಗಿ. ಇದು ಸಹ ನಿಮಗೆ ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ, ಮೂವತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದು ಸಹ ಮೂವತ್ತೈದು ಗ್ರಾಮ್, ಇದು ಸಹ ಮೂವತ್ತೈದು ಗ್ರಾಮ್. ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ.
ನೀವು ಕ್ಲಿಯರಾಗಿ ಹೈ ಎಚ್ ಡಿಯಲ್ಲಿ ಇಟ್ಕೊಂಡು ನೋಡಿ, ಹೈ ರೆಸಲ್ಯೂಷನಲ್ಲಿ ವಿಡಿಯೋ ನಿಮಗೆ ಕ್ಲಿಯರಾಗಿ ಕಾಣುತ್ತೆ. ಪಾಲಿಶು ಡಿಸೈನು ಎಲ್ಲ ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು. ಇದು ಜಸ್ಟ್ ಐದು ಸಾವಿರದ ಮುನ್ನೂರು ರೂಪಾಯಿಗೆ ಮೂವತ್ತೈದು ಗ್ರಾಮಲ್ಲಿ ರೆಡಿ ಆಗಿರುವಂಥ ಮಾಂಗಲ್ಯ ಚೈನು. ಮಿಕ್ಸ್ ಇರುವಂಥದ್ದು, ಗೋಲ್ಡ್ ಬೀಡ್ಸು ಮತ್ತು ಕರಿಮಣಿ ಮಿಕ್ಸ್ ಇರುವಂಥದ್ದು ನೀವು ವಿಡಿಯೋದಲ್ಲಿ ನೋಡ್ಬೋದು. ಇದ್ರ ಬೆಲೆ ನಿಮಗೆ ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. All over Karnataka free shipping availability ಇರುತ್ತೆ. ಯಾರಿಗಾದ್ರು ಬೇಕಿದ್ರೆ ದಯವಿಟ್ಟು ಬುಕ್ ಮಾಡ್ಕೊಳ್ಳಿ, ಪೇಮೆಂಟ್ ಮಾಡಿ, ನಾವು ನಿಮಗೆ ಕೊರಿಯರ್ ಮುಖಾಂತರ ಮಾಂಗಲ್ಯ ಚೈನ ತಲುಪಿಸ್ಕೊಡ್ತೀವಿ. ನಮ್ಮಷ್ಟು ಕಡಿಮೆ ಬೆಲೆಯಲ್ಲಿ ನಿಮ್ಗೆ ಹೊರಗಡೆ ಎಲ್ಲೂ ಸಿಗೋದಿಲ್ಲ. ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಮ್ಮ ಗ್ರಾಹಕರಿಗೆ ಆದಷ್ಟು ಅವರ ಅನುಕೂಲ ಆಗುವಂಥನೇ ನಾವು ರೆಡಿ ಮಾಡಿಕೊಡ್ತಾ ಇದೀವಿ. ಯಾಕೆಂತಂದರೆ ಎಲ್ಲರದನ್ನು ಅಷ್ಟು ಅನುಕೂಲ ಇರೋದಿಲ್ಲ ತಗೊಳ್ಳಿಕ್ಕೆ. ಸೊ ಅದಕ್ಕೋಸ್ಕರ ಸಿಲ್ವರಲ್ಲಿ ಆದಷ್ಟು ಕಡಿಮೆ ಬೆಲೆಯಲ್ಲಿ ನಾನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಗ್ರಾಹಕರು ಯಾರು ಇದ್ದೀರಾ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಇದ್ದೀರಾ, ದಯವಿಟ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ತುಂಬ ಕಡಿಮೆ ಬೆಲೆಯಲ್ಲಿ ನಾನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಹಂಗಂತ ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಕ್ವಾಲಿಟಿ ಮಾತ್ರ ಹೈ ಎಂಡ್ ಇರುತ್ತೆ ನಿಮಗೆ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ನಿಮಗೋಸ್ಕರ ನಾನು ರೇಟಲ್ಲಿ ಮಾತ್ರ ಕಾಂಪ್ರಮೈಸ್ ಆಗ್ತಾ ಇದ್ದೀನಿ. ನನ್ನ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡ್ತೀರಾ ಆದಷ್ಟು ಅವ್ರಿಗೆ ನಾನು ಕಡಿಮೆ ಬೆಲೆಯಲ್ಲಿ, ಅವ್ರು ಕೇಳಿರೋವಂಥ ಬೆಲೆಯಲ್ಲಿ ನಾನು ತುಂಬ ಜನ ಕೊಟ್ಟಿದ್ದೀನಿ. ಆಲ್ರೆಡಿ ನಿಮಗೆ ಪರ್ಚೇಸ್ ಮಾಡಿರೋರಿಗೆ ಗೊತ್ತಿರುತ್ತೆ. ಸೊ ನೋಡ್ಬೋದು, ಇದ್ರ ಬೆಲೆ ನಿಮಗೆ ಐದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡ್ಬೋದು, ಇಲ್ಲಿ ಪ್ಲೈನ್ ಅಂಜಲಿ ಕಟ್ಟಿಂಗು ಮತ್ತು ಬಲ್ಪು ಮಿಕ್ಸ್ ಕಟ್ಟಿಂಗ್ ಇರುವಂಥದ್ದು ನೋಡ್ಬೋದು. ಇದು ನಿಮಗೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಚೈನು. ಇದು ನೋಡಿ ಕಂಪ್ಲೀಟ್, ಇದರಲ್ಲಿ ಯಾವುದೇ ಮಿಕ್ಸ್ ಇಲ್ಲ, ಕರಿಮಣಿ ಇದು ಗೋಲ್ಡ್ ಬೀಡ್ಸ್ ಥರದ್ದು ಪ್ಲೈನ್ ಇದೆ ಚೈನ್. ಇದು ಮಾಂಗಲ್ಯ ಚೈನು. ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ಜಸ್ಟ್ ಮೂವತ್ತ್ಮೂರು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ನಿಮಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ನಮ್ಮ ಹತ್ರ ಸ್ಟಾರ್ಟಿಂಗ್ ಮೂರು ಸಾವಿರದಿಂದ ನಾನು ತೋರಿಸಿದ್ದೀನಿ ನಿಮಗೆ ಮಾಂಗಲ್ಯ ಚೈನು. ನಿಮ್ಮ ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ನೋಡಿ, ಇದು ಜಸ್ಟ್ ನಿಮಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ಇದು ಪ್ಲೈನ್ ಅಂಜಲಿ ಕಟ್ಟಿಂಗ್, ಇದು ಯಾವುದೇ ರೀತಿ ಬೇರೆ ಮಿಕ್ಸ್ ಇಲ್ಲ. ಸೊ ಪ್ಲೈನ್ ಇರೋವಂಥದ್ದು. ಪ್ಲೈನ್ ಇಷ್ಟಪಡೋರು ನೋಡಿ ಇದನ್ನ ಪರ್ಚೇಸ್ ಮಾಡ್ಕೋಬೋದು. ಇದ್ರ ಬೆಲೆ ನಿಮ್ಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ಇದು ಮೂವತ್ತ್ಮೂರು ಮೂವತ್ತ್ಮೂರು ಗ್ರಾಮ್ ಇದೆ ಇದ್ರ ವೆಯ್ಟು. ನೋಡಿ, ಇದು ಬಂದು ನಿಮಗೆ ಬಲ್ಪು ಮಿಕ್ಸ್ ಇರುವಂಥದ್ದು, ಬಲ್ಬ್ ಕಟ್ಟಿಂಗು, ಬಲ್ಪು ಅಂಜಲಿ ಮಿಕ್ಸ್ ಇರುವಂಥ ಡಿಸೈನು. ಇದು ನಿಮಗೆ ತರ್ಟಿ ಸೆವೆನ್ ಗ್ರಾಮ್ಸ್ ಇದೆ, ಮೂವತ್ತೇಳು ಗ್ರಾಮ್ ಇದೆ. ಇದ್ರ ಬೆಲೆ ನಿಮಗೆ ಐದು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು ಮಿಕ್ಸ್ ಕಟ್ಟಿಂಗ್ ಇರುವಂಥದ್ದು, ಬಲ್ಪು ಮತ್ತು ಅಂಜಲಿ ಎರಡು. ನಾರ್ಮಲ್ ಆಗಿ ಎಲ್ಲರೂ ತುಂಬ ಇಷ್ಟಪಡೋ ಡಿಸೈನ್ ಇದೆ. ಬಾಳಿಕೆ ಬರುವಂಥ ಡಿಸೈನ್ ಸಹ ಇದೆ. ನೀವು ಡೈಲಿ ಯೂಸ್ ಮಾಡಿದ್ರೆ ನಿಮಗೆ ಕಲರ್ ಫೇಡ್ ಆಗುತ್ತೆ, ಎರಡರಿಂದ ಮೂರು ತಿಂಗಳಿಗೆ ಇದಾಗುತ್ತೆ. ಅಕೇಶ್ನಲಿ ಯೂಸ್ ಮಾಡಿ ಮ್ಯಾಕ್ಸಿಮಮ್ ನೀವು ನಾಲ್ಕರಿಂದ ಐದು ವರ್ಷ ಯೂಸ್ ಮಾಡ್ಕೋಬೋದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಮಾಂಗಲ್ಯ chains ninety two point five ಪ್ಯೂರಿಟಿಯಲ್ಲಿ ready ಆಗಿರುವಂಥದ್ದು. All over Karnataka free shipping availability ಇದೆ. ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಇರೋದಿಲ್ಲ. ಯಾರಿಗಾದ್ರೂ ಬೇಕಿದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಮಾಂಗಲ್ಯ ಚೈನ್ಸ್ ಅಂತೂ ಮೋಸ್ಟ್ ಡಿಮ್ಯಾಂಡೆಡು, ಬೇಗ ಸ್ಟಾಕ್ ಔಟ್ ಆಗೋಗ್ಬಿಡುತ್ತೆ. ನೋಡ್ಬೋದು, ಇದು ಮತ್ತೊಂದು ಡಿಸೈನು, ಮೋಪ್ ಡಿಸೈನು, ಪದಕ ಹಾಕಿರುವಂಥದ್ದು, ಪದಕ ಡಿಸೈನ್ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಕಂಪ್ಲೀಟಾಗಿ. ಇದು ಲಾಸ್ಟ್ ಟೈಮೇ ಹಾಕಿದ್ದೆ. ಲಾಸ್ಟ್ ಟೈಮ್ ಹಾಕಿರುವಂಥ ಮಾಂಗಲ್ಯ ಚೈನ್ಸು ಆಲ್ಮೋಸ್ಟ್ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಗ್ರಾಹಕರು ಖರೀದಿ ಮಾಡಿಬಿಟ್ಟಿದ್ದಾರೆ. ಇದು ಒಂದೇ ಒಂದು ಚೈನ್ ಬ್ಯಾಲೆನ್ಸ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ನೋಡಿ.
ನೀವು ನೋಡ್ಬೋದು ನೈಂಟಿ ಟು ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ಬಂದಿರುವಂಥದ್ದು. ಲಕ್ಷ್ಮಿ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಬಂದಿರುವಂಥ ಡಿಸೈನು ನೋಡಿ. ನೀವು ನೋಡ್ಬೋದು, ಇದು ಅಂಜಲಿ ಮತ್ತು ಬಲ್ಪ್ ಮಿಕ್ಸ್ ಇರುವಂಥದ್ದು. ನೀವು ಫಿನಿಶಿಂಗ್ ನೋಡ್ಬೋದು, ತುಂಬ ಬ್ಯೂಟಿಫುಲ್ಲಾಗಿ ಗೋಲ್ಡ್ ಯಾವ ಥರ ಇರುತ್ತೋ ನಿಮ್ಗೆ ಅದೇ ಥರನೇ ಕಾಣುತ್ತೆ ಎಲ್ಲ. ನಿಮಗೆ ಕಲರ್ ಫೇಡ್ ಆದರೂ ಸಹ ಕಂಪ್ಲೀಟ್ ವೈಟ್ ಆಗೋದಿಲ್ಲ. ಈ ಪಾಲಿಶ್ ಅನ್ನೋದು ನಿಮಗೆ ಫೇಡ್ ಹಂಗೆ ಇದ್ದೇ ಇರುತ್ತೆ. ನೋಡಿ, ಇದು ಯಾರಿಗಾರು ಬೇಕಾದ್ರೆ ಯುಟಿಲೈಸ್ ಮಾಡ್ಕೊಳ್ಳಿ. ಒಂದೇ ಒಂದು ಪೀಸ್ ಅವೈಲೇಬಲ್ ಆಗಿದೆ. ಲಾಸ್ಟ್ ಟೈಮ್ ಹಾಕಿರುವಂಥದ್ದು ವಿಡಿಯೋದಲ್ಲಿ ಮಿಕ್ಕಿರುವಂಥ ಒಂದೇ ಒಂದು ಮೋಪ್ ಚೈನು, ಬೇರೆ ಎಲ್ಲ ಸೋಲ್ಡ್ ಔಟ್ ಆಗಿದೆ. ತುಂಬ ಧನ್ಯವಾದಗಳು, ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಖರೀದಿ ಮಾಡ್ತಾ ಇದ್ದೀರಾ. ಅದೇ ರೀತಿ ರೆಸ್ಪಾನ್ಸು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ನೀವು. ಕೆಲವೆಲ್ಲ ಸಜೆಷನ್ಸ್ ಕೊಡ್ತಾ ಇದ್ದೀರಾ, ಕೆಲವೆಲ್ಲರೂ ಮಿಸ್ಟೇಕ್ಸ್ನ ಹೇಳಿ ಇದು ಸರಿ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೀರಾ. ಸೊ ಎಲ್ಲ ನಿಮ್ಮ ಫೀಡ್ಬ್ಯಾಕು ನಾನೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಿಮ್ಗೆ ಬೇಕಾಗಿರೋ ರೀತಿಯಲ್ಲೇ ನಾನು ಆರ್ನಮೆಂಟ್ಸ್ನ ರೆಡಿ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.